ಎಲ್ಲ ಕಾಟಾಚಾರಕ್ಕೆ ತಾನೇ ಬರೋದಲ್ಲ, ವೇಷ ಹಾಕಿಕೊಂಡು ತಾನೇ ಬರೋದಲ್ಲ, ಎಲ್ಲ ಆಸೆಯಲ್ಲಿ ತಾನೇ ಬರೋದು ಬರೋದು. ಆ ಇದ್ದ ಆಸೆಯನ್ನೆಲ್ಲ ಹಿಡ್ಕೊಂಡು ಬಂದು ಗುರುವೇ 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 ಶರಣಂ ಅಂತ ಹೇಳಿಕೊಂಡು ಆ, ಏನು ಪ್ರಯೋಜನ? ಯಾವ ಯಾವ ಭಗವಂತ ಬರ್ತಾನೆ? ಯಾರಿಗೆ ಸರಿ ಮಾಡ್ಲಿಕ್ಕೆ ಆಗ್ತದೆ? ನಿಮ್ಮ ಆಸೆಯನ್ನು ನಿಮ್ಮಿಂದಲೇ ಮುಗಿಸ್ಲಿಕ್ಕೆ ಸಾಧ್ಯ. ನಿಮ್ಮ ಆಸೆ ನಮ್ಮ ಆಸೆ ಆಗುವುದಿಲ್ಲ. ಆ ಅವರವರ ಆಸೆ ಅವರವರಿಗೆ, ಅವರವರ ಆಸೆಯನ್ನು ಅವರವರೇ ಮುಗಿಸಬೇಕು. ಒಬ್ಬರ ಆಸೆ ಇನ್ನೊಬ್ಬರಿಗೆ ಆಗುದಿಲ್ಲ. ಗಂಡ ಹೆಂಡತಿ ಒಟ್ಟಿಗಿದ್ರು ಹೆಂಡತಿ ಆಸೆ ಒಂದು, ಗಂಡನ ಆಸೆ ಒಂದು, ಆ ಮಕ್ಕಳ ಆಸೆ ಇನ್ನೊಂದು. ಇದು ಬೇರೆ ಬೇರೆ ಅಲ್ವಾ? ಆ ಹೇಗಿರ್ಬೇಕು ಅಂತ ಕೇಳೋದು ಒಂದು ಗುರುಗಳಿಗೆ ಒಂದೇ. ಆ ನಿಜವಾದ ಒಂದು ಶಿಷ್ಯ ಅಂತ ಆದ್ರೆ, ನಿಜವಾದ ಒಂದು ಭಕ್ತ ಅಂತ ಆದ್ರೆ, ಆ ಗುರುವೇ ಸರ್ವಸ್ವ ಅಂತ ಹೇಳುವ, ಗುರುವೇ ಶರಣ ಅಂತ ಹೇಳುವ ವಿಚಾರ ಬಂದ್ರೆ ಉಂಟಲ್ವಾ, ಅದು ಅಂತರಾತ್ಮಲ್ಲಿ ಕೂತುಕೊಂಡ್ರೆ ಉಂಟಲ್ವಾ, ಆ ಕ್ಷಣ ಕ್ಷಣ ಕೂಡ ಗೊತ್ತಾಗ್ತದೆ. ಇಷ್ಟೇ ಹೇಳ್ಬೋದು. ಎಲ್ಲ ವೇಷ ಹಾಕಿ ಬರುವ, ಈ ಆಸೆ ಹಿಡಿದು ಬರುವ ಭಕ್ತರುಗಳೇ ಜಾಸ್ತಿ. ಇಂಥ ಭಕ್ತರುಗಳಿಗೆ ದರ್ಶನವೂ ಬೇಡ, ಪೂಜೆಯೂ ಬೇಡ, ಯಾವುದು ಬೇಡ. ಆ ಪ್ರಪಂಚದಲ್ಲಿ ಬೇಕಾದಷ್ಟುಂಟು, ಎಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಇಲ್ಲಿಗೆ ಯಾಕೆ ಬರಬೇಕು? ಆ ಇಲ್ಲಿಗೆ ಬಂದ್ರೆ ಏನಾದ್ರು ಪರಿವರ್ತನೆ ಆಗಬೇಕು. ಪರಿವರ್ತನೆ ಆದ್ರೆ ಮಾತ್ರ ಇಲ್ಲಿಗೆ ಬರಬೇಕು. ಆ ಎಲ್ಲವನ್ನು ಬಿಟ್ಟು ಆ ಸತ್ಯದ ದಾರಿಯಲ್ಲಿ ಹೋಗ್ತೇನೆ ಅಂತ ಹೇಳುವವನಿಗೆ ಇಲ್ಲಿ ಸದಾ ಬಾಗಿಲು ತೆರೆದಿರ್ತದೆ. ಆ ಏನೋ ಒಂದು ಮನುಷ್ಯ ಜನ್ಮದ ಸಾರ್ಥಕತೆ ಬೇಕು ಅಂತ ಹೇಳಿದ್ರೆ ಬಾಗಿಲು ತೆಗೆದಿರ್ತದೆ. ಇಪ್ಪತ್ನಾಲ್ಕು ಗಂಟೆ ಕೂಡ ಗುರುದೇವರು ಸಿಗ್ತಾರೆ. ಅಂತ ಅಂತರಾತ್ಮದಲ್ಲಿ ಶುದ್ಧ ಇದ್ರೆ, ಆ ಮನಸ್ಸು ಶುದ್ಧವಾಗಿ ಆತ್ಮ ಶುದ್ಧವಾಗಿದ್ರೆ. ಇದಾಗೆಲ್ಲ ಇದು ಅವನ ಹತ್ರ ಕೇಳಿ, ಇವನ ಹತ್ರ ಕೇಳಿ, ಅವ ಅವ ಮಾಡೋದನ್ನು ನೋಡಿ ಅವ ನಮಸ್ಕಾರ ಮಾಡ್ತಾನೆ, ನಾವು ನಮಸ್ಕಾರ ಮಾಡುವ, ಅವ ಒಂದು ಬಗ್ಗಿ ನಿಂತುಕೊಂಡಿದ್ರೆ ನಾವು ಬಗ್ಗಿ ನಿಂತುಕೊಂಡು, ಇಂಥ ವೇಷ ಎಲ್ಲ ಯಾಕೆ ಅಪ್ಪ ಇದೆಲ್ಲ? ಆ? ನಿಮ್ಮ ನಿಮ್ಮ ಅಂತರಾತ್ಮದಿಂದ ಬರಬೇಕೆಲ್ಲ ವಿಚಾರ. ಭಕ್ತಿ ಇದ್ರೆ ಅಂತರಾತ್ಮದಿಂದ ಬರೋದು, ಹೇಳಿಕೊಟ್ಟು ಬರೋ ವಿಚಾರ ಅಲ್ಲ ಇದೆಲ್ಲ. ಎಲ್ಲಿ ಉಂಟು ಎಲ್ಲ?